Hi, hello, namaste. Welcome back to my YouTube channel.
ನೋಡಿ ಗಾ ನೋಡಿ ಗಾಳಿ ನೋಡಿ, ಇವತ್ತು ಇವತ್ತು ಗಾಳಿ ಶುರುವಾಗಿದೆ ಬೆಳಿಗ್ಗೆ ಬೆಳಿಗ್ಗೆ. ಅದಾ ಅದಾಚೆ ಸ್ವಲ್ಪ ಸ್ವಲ್ಪ ಗಾಳಿ ಉಂಟು ನೋಡಿ. ಇಲ್ಲಿ ನೀರು ಎಷ್ಟು ರಭಸದಿಂದ ಹೋಗ್ತಾ ಇದೆ ನೋಡಿ, ಎಷ್ಟು ರಭಸದಿಂದ. ಈಗ ಇಲ್ಲಿ ಕಾರ್ಪೊರೇಷನ್ ಅವರು ಬಂದು ತೆಗೀತಾ ಇದ್ದಾರೆ ನೋಡಿ. ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಈಗ. ಇಲ್ಲದಿದ್ರೆ ಇದು ನೀರು ಹೋಗ್ಲಿಕ್ಕಿಲ್ಲ, ಮೇಲೆ ಬರ್ಬೋದು. ಬೇಗ ಸ್ಪಂದಿಸಿದ್ರು ಮಾತ್ರ, ಬೆಳಿಗ್ಗೆ ಬೇಗ ಬಂದಿದ್ದನ್ನ ಈಗ ಈ ಕಲ್ಲುಗಳನ್ನೆಲ್ಲ ತೆಗಿತಾ ಇದ್ದಾರೆ. ನೋಡಿ ಇಲ್ಲಿ ಎಲ್ಲ ಕೆಲವಿದ್ದು ಪಾಟಲ್ಲೆಲ್ಲ ನೀರು ನಿಲ್ತಾ ಉಂಟು ನೋಡಿ. ಇದರಲ್ಲಿ ನೀರು ನಿಲ್ತಾ ಉಂಟು. ಹೀಗೆ ನೀರು ನಿಲ್ಬಾರ್ದು, ನೀರು ನಿಂತರೆ ಇದು ಗಿಡ ಉಳಿಯುವುದಿಲ್ಲ ನೋಡಿ. ಇದರಲ್ಲಿ ನೋಡಿ ಇಷ್ಟು ಚಂದ ಬಂದಿದೆ, ಇದರದ್ದು ಸಹ ನೀರು ನಿಲ್ತಾ ಉಂಟು. ಕೆಲವೊಂದು ಗಿಡದಲ್ಲಿ ಚಟ್ಟಿಯಲ್ಲೆಲ್ಲ ನೀರು ನಿಲ್ತಾ ಉಂಟು ನೋಡಿ. ಎಲ್ಲ ನೀರು ನಿಲ್ ತುಂಬ ಚಟ್ಟಿಯಲ್ಲಿ ನೀರು ನಿಲ್ತಾ ಉಂಟು. ಇದೀಗ ನೋಡಿ ಇದು ಎಷ್ಟು ಮೇಲೆ ಬಂದಿದೆ. ಇದರಲ್ಲಿ ಮಣ್ಣಿಲ್ಲ ಗೊತ್ತಾ, ಅದಕ್ಕಾಗಿ ಹೀಗೆ ಕಾಣಬೇಕು. ಇದು ಮಣ್ಣು ಹಾಕಬೇಕು, ಆಗ ಸರಿ ಆಗ್ತದ ನೋಡಬೇಕು. ನೋಡಿ ನೀರು ನಿಂತು ಹೋಗಿದೆ. ಓ, ತುಂಬ ಚಟ್ಟಿಯಲ್ಲಿ ನೀರು ನಿಲ್ತದೆ ರೀ. ನೋಡಿ ನೀರು ಹೇಗೆ ಬರ್ತಾ ಉಂಟು. ಇಲ್ಲಿ ನೋಡಿ ನಮ್ಮದೊಂದು ಕುಂಬಳಕಾಯಿ ಆಗಿದೆ, ದೊಡ್ಡದು ಒಂದು. ನೋಡಿ ನೋಡಿ ಎಷ್ಟು ದೊಡ್ಡ ಕುಂಬಳಕಾಯಿ ನೋಡಿ, ಎಷ್ಟು ದೊಡ್ಡ ಕುಂಬಳಕಾಯಿ. ಇಂಥದ್ದೆಷ್ಟು ಆಗಿತ್ತು. ಅದು ಮಾತ್ರ ನೈಟ್ ಇದು ಎಂತ ಇಲಿ ಬಂದು ತಿಂದು ಹೋಗ್ತದೆ. ಇದು ಆರು ಏಳನೇ ಕುಂಬಳಕಾಯಿ ನೋಡಿ, ಇದೆಷ್ಟು ದೊಡ್ಡ ಕುಂಬಳಕಾಯಿ.
ಇಲ್ಲಿ ನೋಡಿ, ಇದು ಮರುದಿನ ಇದಕ್ಕೆ ಹೊಯ್ಗೆ ಇದು ಗೋಣಿಯಲ್ಲಿ ಕಟ್ಟಿ ಹಾಕಿ ಕಳ ಕೆಳಗಡೆ ಇದು ಕಲ್ಲು ರಾಶಿ ಹಾಕಿದ್ದಾರೆ. ಅದರ ಮೇಲೆ ಈಗ ಹೊಯ್ಗೆ ಚೀಲವನ್ನು ಕಟ್ಟಿ ಮೇಲೆ ಮೇಲೆ ಎತ್ತಿಡ್ತಾ ಇರ್ತಾರೆ. ಯಾಕೆಂತ ಹೇಳಿದರೆ ಇನ್ನು ಮಣ್ಣು ಅದರದ್ದು ಸವಿಬಾರ್ದು ಅಂತ ಹೇಳಿ, ಮಣ್ಣಲ್ಲಿ ನೀರೆಲ್ಲ ಕೊಚ್ ನೀರಲ್ಲಿ ಕೊಚ್ಚಿ ಹೋಗಬಾರ್ದು ಅಂತ ಹೇಳಿ ಹೀಗೆ ಹಾಕ್ತಾ ಇದ್ದಾರೆ. ಇದು ಮರುದಿನ ನೀರು ಹಾಕ್ತಾ ಇದ್ದಾರೆ.
ತುಂಬ ಸೊಳ್ಳೆ ಉಂಟು ಮಾತ್ರ, ಸಂಜೆ ಹೊತ್ತು ತುಂಬ ಸೊಳ್ಳೆ. ಯಾಕೆ ಅಂತ ಹೇಳಿದರೆ ಉಂಟಲ್ಲ, ಇಲ್ಲಿ ಇವರು ಅಗೀತಾ ಇದ್ದಾರಲ್ಲ, ಈ ಅಗಿಯುವುದಕ್ಕೆ ನೆಕ್ಸ್ಟ್ ಉಂಟಲ್ಲ ಅಲ್ಲಿ ಒಂದು ದೊಡ್ಡ ತೋಡು, ಆ ಬಾಳೆ ಗಿಡ ಎಲ್ಲ ಕಾಣ್ತದೆ. ಅದು ಬಾಳೆ ಗಿಡದ ಆಚೆ ಸೈಡ್ ದೊಡ್ಡ ತೋಡು. ಆ ತೋಡು ಇದು ಎಲ್ಲರ ಬಚ್ಚಲ್ ನೀರು ಹೋಗ್ತದೆ. ಹಾಗಾಗಿ ನಮಗೆ ಸ್ವಲ್ಪ ಇಲ್ಲಿ ನುಸಿ ಜಾಸ್ತಿ ಇಲ್ಲಿ ಸಂಜೆ ಹೊತ್ತು. ಸಂಜೆ ಹೊತ್ತು ಇಲ್ಲದಿದ್ದರೂ ನುಸಿನೇ, ಆದರೆ ಇಲ್ಲಿ ಜಾಸ್ತಿ ಮತ್ತು ಸ್ವಲ್ಪ ಸ್ಮೆಲ್ಲೆಲ್ಲ ಬರ್ತದೆ. ಅದಕ್ಕೋಸ್ಕರ ನಾವು ಸಂಜೆ ಸಂಜೆ ಹೊತ್ತು ಟೈಮ್ ಸಿಗುವುದು ಮಾತ್ರ, ಕೆಲಸ ಮಾಡಲಿಕ್ಕೂ ಆಗುದು ಸಂಜೆನೇ. ಅದಕ್ಕೋಸ್ಕರ ನಾವು ಸಂಜೆ ಬಂದದ್ದು.
ಇಲ್ಲಿ ನಾನು ಮೊದಲಿನ ವಿಡಿಯೋದಲ್ಲಿ ಈಗ ತೋರಿಸಿದ್ದೆಲ್ಲ, ಇದೇ ವಿಡಿಯೋದಲ್ಲಿ ಅದು ಕೆಳಗಡೆ ಕಂಪೌಂಡಲ್ಲಿ ಬಿತ್ತಿತ್ತು, ಅದೇ ತೋಡು ಇದು ಇರುವುದು ನಮಗೆ ಸಹ. ಇದು ಸ್ವಲ್ಪ ನೀರು ಎಲ್ಲ ಮಳೆ ಇಲ್ಲದಿದ್ದರೆ ಸ್ವಲ್ಪ ನಮಗೆ ವಾಸ್ ಸ್ಮೆಲ್ಲೆಲ್ಲ ಬರ್ತದೆ. ಹಾಗೆ ಇದು
ಅವು ಕುಂಬು
ಗಟ್ಟಿ
ದಾದ ಗಟ್ಟಿ ಅಲ್ಲಿ ಗಟ್ಟಿತ್ತಿನ ತುಂಡಾಪುಂಡ
ಅವು ಕೊಡು ಹೊಸದು ಕೊಡು.
ಇಂದುವಾ.
ಇಲ್ಲಿ ನೋಡಿ, ತಕ್ಷಿಲ್ದ ಜೊತೆ ಮತ್ತೆಲ್ಲ ಕೆಲಸ ಆದಮೇಲೆ ಸ್ವಲ್ಪ ಫ್ರೀ ಆದ್ರಲ್ಲ, ಹಾಗೆ ತಕ್ಷಿಲ್ ಜೊತೆ ಕ್ರಿಕೆಟ್ ಆಗ್ತಾ ಆಟ ಆಡ್ತಾ ಇದ್ದಾರೆ.
ಎಸ್ ದೊಡ್ಡಪ್ಪಲ ಲಾಯ್ಕ್ ಗೊಬ್ಬರಿಯ
ಅವನು ಕೋಚಿಂಗಿಗೆ ಹೋಗ್ತಾನೆ. ಹಾಗೆ ಮತ್ತೆ ನೋಡಿದರೆ ಬಿಡುವುದಿಲ್ಲ, ಬೌಲಿಂಗ್ ಮಾಡಿ ಬ್ಯಾಟಿಂಗ್ ಮಾಡಿ ಅಂತಾನೆ. ಹಾಗೆ ಅವರ ಜೊತೆ ಅವನ ಜೊತೆ ಸ್ವಲ್ಪ ಆಟ ಆಡಲಿಕ್ಕೆ ಹೋದರು. ಇವರಿಗೂ ಇಷ್ಟ ಸ್ಪೋರ್ಟ್ಸ್ ಎಲ್ಲ ಅಂದರೆ. ಇವನ ಜೊತೆ ಆಟ ಆಡಿ ಬ್ಯಾಟೆ ಕಟ್.
ಎಡ್ಡೆ ಬ್ಯಾಟ್ ಮಾರ್ರೆ ಶೆಕ್.
ಫ್ರೆಂಡ್ಸ್, ನನ್ನ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Okay, bye bye.